ಇನ್ನು ಇದೇ ಸಂಸದ Tejaswi Surya ವಿರುದ್ಧ CM Siddaramaiah ವಾಗ್ದಾಳಿಯನ್ನ ನಡೆಸಿದ್ರು. ಇಲ್ಲಿನ ಬಿಜೆಪಿ ಅಭ್ಯರ್ಥಿ ಹೆಸರು ಸೂರ್ಯ, ಆದ್ರೆ ನಾನು ಸೂರ್ಯನಿಗೆ ಅಮಾವಾಸ್ಯೆ ಅಂತ ಕರೆಯುತ್ತೇನೆ, ಅವನು ಸಂವಿಧಾನದ ಬದಲಾವಣೆ ಮಾಡ್ತೀನಿ ಅಂತ ಗಿರಾಕಿ. ಹೀಗಾಗಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ CM Siddaramaiah ಹೇಳಿದ್ರು.
ದಯಮಾಡಿ ಈ ಗಿಮಿಕ್ ಮಾಡ್ತಕ್ಕಂಥವ್ರು ಯಾರು? ಗಿಮಿಕ್ ಮಾಡೋರು ಅಮಾವಾಸ್ಯೆ. ಅಮಾವಾಸ್ಯೆ ಈ ಕಡೆ ಬಂದಿದ್ರ ಸೌಮ್ಯ ರೆಡ್ಡಿಗೆ ಅದಕ್ಕೋಸ್ಕರ ಓಟ್ ಹಾಕಿ. ದಯಮಾಡಿ ಈ ಗಿಮಿಕ್ ಮಾಡ್ತಕ್ಕಂಥವ್ರು ಯಾರು? ಗಿಮಿಕ್ ಮಾಡೋರು ಅಮಾವಾಸ್ಯೆ. ಅಮಾವಾಸ್ಯೆ ಈ ಕಡೆ ಬಂದಿದ್ರ ಸೌಮ್ಯ ರೆಡ್ಡಿಗೆ ಅದಕ್ಕೋಸ್ಕರ ಓಟ್ ಹಾಕಿ. ದಯಮಾಡಿ ಈ ಗಿಮಿಕ್ ಮಾಡ್ತಕ್ಕಂಥವ್ರು ಯಾರು? ಗಿಮಿಕ್ ಮಾಡೋರು ಅಮಾವಾಸ್ಯೆ.
ಬೆಂಗಳೂರು ಗ್ರಾಮಾಂತರ Lok sabha ಕ್ಷೇತ್ರದ ಅಖಾಡ ದಿನ ದಿನಕ್ಕೂ ಕೂಡ ರಂಗೇರ್ತಾನೆ ಇದೆ. ಡಿಕೆ ಬ್ರದರ್ಸ್ ಭದ್ರಕೋಟೆಯಲ್ಲಿ dr cn manjunath ಪರ ಪತ್ನಿ ಅನಸೂಯ ಅಖಾಡಕ್ಕಿಳಿದಿದ್ದಾರೆ. ಕನಕಪುರದಿಂದ ದೇಗುಲ ಮಠಕ್ಕೆ ಭೇಟಿ ನೀಡಿದ ಅನಸೂಯ ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಂಡ್ರು. ಬಳಿಕ ಸ್ಥಳೀಯ ಬಿಜೆಪಿ ಜೆಡಿಎಸ್ ಮುಖಂಡರ ಮನೆಗೆ ಭೇಟಿಯನ್ನ ನೀಡಿ ಪತಿಗೆ ಬೆಂಬಲ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಅಕ್ಕ, ಕಾಲ್ ಸುಡ್ತಾ, ಒಳಗ್ ನಡೀರಿ, ಒಳಗ್ ನಡೀರಿ.
ಶಿವಮೊಗ್ಗದಲ್ಲಿ ಸಹೋದರ ಬಿವೈ ರಾಘವೇಂದ್ರ ಪರ by vijayendra ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ. ಶಿಕಾರಿಪುರ ಹೋಬಳಿ ಮಟ್ಟದಲ್ಲಿ ಬಿವೈ ರಾಘವೇಂದ್ರ ಪರ ವಿಜಯೇಂದ್ರ ಮತಯಾಚಿಸಿದ್ರು. ಈ ವೇಳೆ ಸಹೋದರರನ್ನ ಆರತಿ ಎತ್ತಿ ಗ್ರಾಮಸ್ಥರು ಸ್ವಾಗತಿಸಿದ್ರು.
ತೆಲುಗಿನ ಬ್ರೋ ಸಿನಿಮಾ ಶೈಲಿಯಲ್ಲಿಯೇ ಶ್ರೀರಾಮುಲುಗೆ ಸಚಿವ ನಾಗೇಂದ್ರ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಳ್ಳಾರಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಸಚಿವ ನಾಗವೇಂದ್ರ, ಕಳೆದ ಚುನಾವಣೆಯಲ್ಲಿ ಬಿಜೆಪಿಯವರು ನಮ್ಮ ಕಾರ್ಯಕರ್ತರನ್ನ ಬೆದರಿಸ್ತಾ ಇದ್ರು. ಈ ಬಾರಿ ನಮ್ಮ ಕಾರ್ಯಕರ್ತರ ತಂಟೆಗೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಬ್ರೋ ಅಂತ ವಾರ್ನ್ ಮಾಡಿದ್ದಾರೆ.
ಈ ಬಾರಿ ನಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ ಬ್ರೋ ಸುಮ್ಮನೆ ಬಿಡಲ್ಲ ಬ್ರೋ. ನಾವು ನಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ ನಿಮ್ಮ ಕಾರ್ಯಕರ್ತರು ನಾವು ಮುಟ್ಟೋದಿಲ್ಲ, ನಾವು ಏನು ಹೇಳೋದಿಲ್ಲ. ನಮ್ಮ ಪ್ರಣಾಳಿಕೆ ಏನಿದೆ, ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಹೇಳಿದೋ, ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಹೇಳಿದೋ ಅದನ್ನು ಹೇಳ್ಕೊಂಡು ಹೋಗ್ತೀವಿ ಹೊರತು ಏನಾದ್ರೂ ಅಪ್ಪಿ ತಪ್ಪಿ ನಮ್ಮ ಒಂದು ಕಾರ್ಯಕರ್ತರಿಗೆ ಎಲ್ಲಾದ್ರೂ ಏನಾದ್ರೂ ಟಚ್ ಮಾಡಿದ್ರೆ ನಾವಂತೂ ಬಿಡಲ್ಲ ಬ್ರೋ, ನಿನ್ನನ್ನ ಮನೆಗಲ್ಲ ಈ ಬಳ್ಳಾರಿಯಿಂದ ಬಿಡಿಸ್ತೀವಿ ಅನ್ನುವಂಥ ವಿಚಾರ ಅಂತ ಹೇಳ್ತೀವಿ. ಈ.
ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಪರ ಶಿವಾನಂದ್ ಪಾಟೀಲ್ ಪ್ರಚಾರವನ್ನ ಮಾಡಿದ್ರು. ಇನ್ನು ಮತ ಪ್ರಚಾರದ ವೇಳೆ ಮಾತನಾಡಿದ ಅವರು, ಮೈಸೂರು ಮಹಾರಾಜರನ್ನ ಜನಪ್ರತಿನಿಧಿಯನ್ನಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಮಹಾರಾಜರು ಇಂದು ರೋಡಲ್ಲಿ ನಿಂತು ಮತ ಕೇಳ್ತಾರೆ ಅಂದ್ರೆ ಅದಕ್ಕೆ ನಮ್ಮ ಪಕ್ಷವೇ ಕಾರಣ. ರಾಜನನ್ನ ಪೋತರಾಜ ಮಾಡೋದು ಗೊತ್ತು, ಪೋತರಾಜನನ್ನ ರಾಜನನ್ನಾಗಿ ಮಾಡುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ ಅಂತ ಹೇಳಿದ್ರು.
ಇವತ್ತು ಮೈಸೂರು ಮಹಾರಾಜರನ್ನು ಜನಪ್ರತಿನಿಧಿಯಾಗಿ ಮಾಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನೀವು ಯಾರು ಕೂಡ ಮರಿಬಾರ್ದು. ಇವತ್ತು ನಿಮ್ಗೆ ಗೊತ್ತಿದೆ, ಮೈಸೂರು ಮಹಾರಾಜ ರೋಡ್ ಮೇಲೆ ನಿಂತು ಇವತ್ತು ಮತ ಕೇಳ್ತಾನೆ. ಇವತ್ತಿದು ಕಾಂಗ್ರೆಸ್ಸಿನ ಶಕ್ತಿ. ಮತ್ತೆ ನಿಮ್ಗೆ ಗೊತ್ತಿದೆ, ರಾಜ ಒಯ್ದು ಹೋದ್ ರಾಜ ಮಾಡ್ತಕ್ಕಂಥ ಶಕ್ತಿ ಕೂಡ ಕಾಂಗ್ರೆಸ್ಗಿದೆ, ಹೋದ್ ರಾಜ ಒಯ್ದು ರಾಜ ಮಾಡ್ತಕ್ಕಂಥ ಶಕ್ತಿ ಕೂಡ ಕಾಂಗ್ರೆಸ್ಸಿಗಿದೆ ಅನ್ನೋದು ಯಾರು ಕೂಡ ಮರಿಬಾರ್ದು. ಇವತ್ತು ಮೈಸೂರು ಮಹಾರಾಜರನ್ನು.
ಇನ್ನು ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮತಯಾಚನೆಯನ್ನ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಸಂಯುಕ್ತ, ನಮ್ಮ ತಂದೆ ನನ್ನನ್ನ ನಿಮ್ಮ ಉಡಿಯಲ್ಲಿ ಹಾಕಿದ್ದಾರೆ, ಒಂದು ಅವಕಾಶವನ್ನ ಕೊಡಿ, ನಿಮ್ಮ ಜೀತದಾಳಾಗಿ ಮನೆ ಕೆಲಸವನ್ನ ಮಾಡ್ತೀನಿ ಅಂತ ಬೇಡಿದ್ದಾರೆ. ಜೊತೆಗೆ ನಾನು ಚಿಕ್ಕವಳಿದ್ದಾಗ ಪ್ರಧಾನಿ ಆಗ್ಬೇಕೆಂದು ಹೇಳ್ತಾ ಇದ್ದೆ, ಆದ್ರೆ ಈಗ ನನ್ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ಸಂಸದೆಯನ್ನಾಗಿ ಮಾಡಿ ಮುಂದೆ ಒಂದು ದಿನ ನಾನು ಪ್ರಧಾನಿ ಆಗಬಹುದು ಅಂತ ಹೇಳಿದ್ದಾರೆ.
ಟೀಚರ್ಸ್ ಹೇಳ್ತಿದ್ರು, ಸಂಯುಕ್ತ ನೀ ದೊಡ್ಡಕ್ಕಾದ್ಮೇಲೆ ಏನಾಗ್ತೀಯ ಅಂತ ಎರಡನೇ ಮೂರನೇ ನಾನು ಕೇಳಿದಾಗ ನಾನು ಅವ್ರಿಗೆ ಹೇಳಿದೆ, ನಾನು ಭಾರತ ದೇಶದ ಪ್ರಧಾನ ಮಂತ್ರಿ ಆಗ್ತೀನಿ ಅಂತ ಅವ್ರಿಗೆ ಹೇಳಿದೆ. ಕಾಕ ಯೋಗ ಹೆಂಗ್ ಕೂಡ್ತದೈತಿ ಅಂತಂದ್ರ ನಾವ್ ನಾಳೆ ಆಗ್ಬಹುದು, ಹೌದಿಲ್ರಿ? ಟೀಚರ್ಸ್ ಹೇಳ್ತಿದ್ರು, ಸಂಯುಕ್ತ ನೀ ದೊಡ್ಡಕ್ಕಾದ್ಮೇಲೆ ಏನಾಗ್ತೀಯ ಅಂತ ಎರಡನೇ ಮೂರನೇ ನಾನು ಕೇಳಿದಾಗ ನಾನು ಅವ್ರಿಗೆ ಹೇಳಿದೆ, ನಾನು ಭಾರತ ದೇಶದ ಪ್ರಧಾನ ಮಂತ್ರಿ ಆಗ್ತೀನಿ ಅಂತ ಅವ್ರಿಗೆ ಹೇಳಿದೆ. ಕಾಕ ಯೋಗ ಹೆಂಗ್ ಕೂಡ್ತದೈತಿ ಅಂತಂದ್ರ ನಾವ್ ನಾಳೆ ಆಗ್ಬಹುದು, ಹೌದಿಲ್ರಿ?
ಸಂವಿಧಾನವನ್ನ ತಿರುಚಲು ಪ್ರಧಾನಿ ಮೋದಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಆರೋಪಿಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಪುಟ್ಗೋಸಿ ತಲೆ ಮೇಲೆ ಒಂದು ಬಟ್ಟೆ, ಕೈಯಲ್ಲಿ ಮಂಕರಿ ಇತ್ತು. ಹೆಣ್ಣು ಮಕ್ಕಳಿಗೆ ಮೈ ತುಂಬಾ ಬಟ್ಟೆ ಹಾಕೋದಕ್ಕೂ ಹಕ್ಕು ಇರಲಿಲ್ಲ. ಇಂತಹ ಪರಿಸ್ಥಿತಿಯನ್ನ ಬದಲಾಯಿಸಿತು ಸಂವಿಧಾನ. ಆದ್ರೆ ಪ್ರಧಾನಿ ಮೋದಿ ಸಂವಿಧಾನವನ್ನೇ ಬದಲಿಸಲು ಹೊರಟಿದ್ದಾರೆ ಅಂತ ಕಿಡಿಕಾರಿದ್ರು.
అసెంబ్లీ ఎలక్షన్లకు వచ్చి ఓటు అడిగేవాడు సాధ్యం. ఒకవేళ నేను రాకపోతే నా బిడ్డ ఎదురుగా అసెంబ్లీ ఎలక్షన్లకు వచ్చి ఓటు అడిగే సాధ్యం.
Lok Sabha ಚುನಾವಣೆ ಗೆಲ್ಲಲು ಬಿಜೆಪಿ ಪುಲ್ವಾಮಾ ದಾಳಿಯನ್ನ ಮಾಡಿಸಿತು ಎಂದಿದ್ದ ಶಾಸಕ ಗುಬ್ಬಿ ಶ್ರೀನಿವಾಸ್ ವಿರುದ್ಧ ಬಿಜೆಪಿ ನಾಯಕರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಬಿಜೆಪಿ ನಾಯಕ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮೆಡಿಕಲ್ ರಿಪೋರ್ಟ್ ಕೊಟ್ಟ ಹಾಗೆ ನಿಮಗೆ ಸಾಕ್ಷಿ ಕೊಡೋಕೆ ಆಗುತ್ತಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ರೀತಿ ಅನುಮಾನಿಸುವುದು ಕಾಂಗ್ರೆಸ್ನವರ ಚಾಳಿ ಅಂತ ಕಿಡಿಕಾರಿದ್ದಾರೆ. ದಾವಣಗೆರೆ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿದ್ದ ಬಂಡಾಯ ಬಹುತೇಕವಾಗಿ ಶಮನವಾಗಿದೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಜೆಪಿ ವಿನಯ್ ಕುಮಾರ್ ಅಸಮಾಧಾನಗೊಂಡಿದ್ರು. ಇನ್ನು ಜನಾಭಿಪ್ರಾಯ ಸಂಗ್ರಹಿಸಿ ಪಕ್ಷೇತರ ಸ್ಪರ್ಧೆಗೆ ಮುಂದಾಗಿದ್ರು. ಇದೇ ಬೆನ್ನಲ್ಲೇ CM Siddaramaiah ನಿರಂಜನಾನಂದಪುರಿ ಸ್ವಾಮೀಜಿ ಸಮ್ಮುಖದಲ್ಲಿ ಸಂಧಾನ ಸಭೆಯನ್ನ ನಡೆಸಿದ್ದಾರೆ. ವಿನಯ್ ಕುಮಾರ್ಗೆ ಅಭ್ಯರ್ಥಿ ಪರ ಪ್ರಚಾರವನ್ನ ಮಾಡುವಂತೆ ಸೂಚಿಸಿದ್ದಾರೆ. Lok sabha ಚುನಾವಣೆ ಹಿನ್ನೆಲೆ ಚೆಕ್ಪೋಸ್ಟ್ನಲ್ಲಿ ತಪಾಸಣೆ ಚುರುಕುಗೊಂಡಿದೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಂಗಲಿ ಚೆಕ್ಪೋಸ್ಟ್ನಲ್ಲಿ ತಪಾಸಣೆ ವೇಳೆ ಸ್ಫೋಟಕಗಳು ಪತ್ತೆಯಾಗಿವೆ. ಸ್ವಿಫ್ಟ್ ಕಾರಿನಲ್ಲಿ ಸಾಗಿಸಲಾಗ್ತಾ ಇದ್ದ 1200 ಜಿಲಿಟಿನ್ ಕಡ್ಡಿಗಳು, 7 ಬಾಕ್ಸ್ ವೈರ್, 6 ಡೆಟರ್ನೆಂಟರ್ಸ್ ಸ್ಫೋಟಕಗಳನ್ನ ಪೊಲೀಸರು ಜಪ್ತಿಯನ್ನ ಮಾಡಿದ್ದಾರೆ. ಓರ್ವ ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿದ್ದು ಮತ್ತೊಬ್ಬ ಪರಾರಿಯಾಗಿದ್ದಾನೆ. Lok sabha ಚುನಾವಣೆ ಹಿನ್ನೆಲೆ ಹಾವೇರಿಯಲ್ಲಿ ರೌಡಿ ಶೀಟರ್ಗಳ ಪರೇಡ್ ನಡೆಸಲಾಯಿತು. ಹಾವೇರಿ ಶಹರ ಠಾಣೆಯಲ್ಲಿ ಹೆಚ್ಚುವರಿ ಎಸ್ಪಿಸಿ ಗೋಪಾಲ ರೌಡಿ ಶೀಟರ್ಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. Lok sabha ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಸದಂತೆ ವಾರ್ನ್ ಅನ್ನ ಮಾಡಿದ್ರು.
ಘಟನೆಗೆ ಎಂಟರ್ ಆಗಬಾರ್ದು, ಗೊತ್ತಾಯ್ತಲ್ವಾ? ಆದರೆ ನೀವೇನು ಬಾಂಡ್ ಬರ್ಕೊಟ್ಟಿದ್ದೀರಿ ಅದರದ್ದು.
ಉಡುಪಿ ಜಿಲ್ಲಾಡಳಿತ ವಿನೂತನವಾಗಿ ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದೆ. ಉಡುಪಿಯ ಮಲ್ಪೆ ಕಡಲ ತೀರದಲ್ಲಿ ಎಸ್ಬಿಡಬ್ಲ್ಯೂಪಿ ಸಮಿತಿ ವತಿಯಿಂದ ಮತ ಜಾಗೃತಿಗಾಗಿ ಮರಳು ಶಿಲ್ಪವನ್ನ ರಚಿಸಲಾಗಿದೆ. ಚುನಾವಣಾ ಪರ್ವ ದೇಶದ ಗರ್ವ ಎಂಬ ಶೀರ್ಷಿಕೆಯಡಿಯಲ್ಲಿ ಕಲಾಕೃತಿಯನ್ನ ರೂಪಿಸಲಾಗಿದೆ. ಏಪ್ರಿಲ್ 26 ಹಾಗೂ ಮೇ 7ರಂದು ತಪ್ಪದೇ ಮತದಾನ ಮಾಡುವ ಮೂಲಕ ನಿಮ್ಮ ಹಕ್ಕನ್ನ ಚಲಾಯಿಸುವಂತೆ ಸಂದೇಶವನ್ನ ಸಾರಲಾಗಿದೆ.
ಚುನಾವಣಾ ಪರ್ವ.
ಕೊಡಗು ಪೊಲೀಸರು ಒಂದೇ ದಿನದಲ್ಲಿ ಕಿಡ್ನಾಪ್ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಏಪ್ರಿಲ್ 4ರಂದು ಕಣವೆ ಬಸವನಹಳ್ಳಿ ನಿವಾಸಿ ಹೇಮಂತನ್ನ ದುಷ್ಕರ್ಮಿಗಳು ಅಪಹರಣವನ್ನ ಮಾಡಿದ್ರು. ಕೈಯಲ್ಲಿದ್ದ ಚಿನ್ನಾಭರಣ, ನಗದು, ಮೊಬೈಲ್, ಎಟಿಎಂ ಕಾರ್ಡು ಕಿತ್ತು ಪರಾರಿಯಾಗಿದ್ರು. ಈ ಪ್ರಕರಣ ಸಂಬಂಧ ಮೈಸೂರು ಮೂಲದ 8 ಆರೋಪಿಗಳನ್ನ ಕೊಡಗು ಪೊಲೀಸರು ಬಂಧಿಸಿದ್ದಾರೆ. ಜಗಳವನ್ನ ಬಿಡಿಸಲು ಹೋದ ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿರುವ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಚಿಲ್ಲಾಳ ಪೆಟ್ರೋಲ್ ಪಂಪ್ ಬಳಿ ಬುಲೆರೋ ಟಂಟಂ ಹಾಗೂ ಆಟೋ ನಡುವೆ ಅಪಘಾತವಾಗಿತ್ತು. ಬಳಿಕ ಚಾಲಕರು ಜಗಳಕ್ಕೆ ಇಳಿದಿದ್ರು. ಇನ್ನು ಸ್ಥಳಕ್ಕೆ ಬಂದ ಪೊಲೀಸರು ಜಗಳವನ್ನ ಬಿಡಿಸಲು ಮುಂದಾಗಿದ್ರು. ಈ ವೇಳೆ ಗಲಾಟೆಯನ್ನ ಬಿಡಿಸಲು ಹೋದ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಲಾಗಿದೆ. ಆಳಂದ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಕಲಬುರಗಿಯ ಕೇಂದ್ರ ಕಾರಾಗೃಹದ ಮೇಲೆ ಕಮಿಷನರ್ ಆರ್ ಚೇತನ್ ನೇತೃತ್ವದಲ್ಲಿ ದಾಳಿ ರೇಡ್ ಮಾಡಲಾಗಿದೆ. Lok sabha ಚುನಾವಣೆ ಹಿನ್ನೆಲೆ ಜೈಲಿನಿಂದಲೇ ಕೈದಿಗಳು ಆಪರೇಟ್ ಮಾಡುತ್ತಿರುವ ಹಿನ್ನೆಲೆ ದಾಳಿಯನ್ನ ಮಾಡಲಾಗಿದೆ. ಇನ್ನು ದಾಳಿ ವೇಳೆ ಕೈದಿಗಳ ಬಳಿ ಗುಟ್ಕಾ ಮತ್ತು ನಗದು ಹಣ ಪತ್ತೆಯಾಗಿದ್ದು, ಫರಹತಾಬಾದ್ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ರಾಮನಗರದಲ್ಲಿ ಬಿಸಿಲಿನ ತಾಪಕ್ಕೆ ಕಾಡಾನೆಯೊಂದು ಸಾವನ್ನಪ್ಪಿರುವ ಶಂಕೆ ಪ್ರತ್ಯವಾಗಿದೆ. ಇನ್ನು ಕನಕಪುರ ವಲಯದ ಬೆಟ್ಟಹಳ್ಳಿ ಅರಣ್ಯದಲ್ಲಿ ಸುಮಾರು 14 ವರ್ಷದ ಗಂಡಾನೆ ಸಾವನ್ನಪ್ಪಿದೆ. ಇತ್ತೀಚೆಗಷ್ಟೇ ನಿತ್ರಾಣಗೊಂಡಿದ್ದ ಕಾಡಾನೆಗೆ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದರೆ ಕಾಡಿನಲ್ಲಿ ನೀರು ಸಿಗದೆ ಕಾಡಾನೆ ಸಾವನ್ನಪ್ಪಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಸ್ಥಳಕ್ಕೆ ಡಿಎಫ್ಒ ರಾಮಕೃಷ್ಣಪ್ಪ, ಕನಕಪುರ ಎಸಿಎಫ್ ಗಣೇಶ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನೀಡಿದರು. ಯುಗಾದಿ ಹಬ್ಬದ ಪ್ರಯುಕ್ತ ಬೆಂಗಳೂರಲ್ಲಿ ಗ್ರಾಮೀಣ ಸೊಗಡಿನ ಹೊಸತೊಡಕು ಪಂದ್ಯಾವಳಿ ಅದ್ದೂರಿಯಾಗಿ ನಡೆಯಿತು. ನಂದಿನಿ ಲೇಔಟ್ನಲ್ಲಿ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನ ಏರ್ಪಡಿಸಲಾಯಿತು. ಕಳೆದ ಬಾರಿ 16 ಮುದ್ದೆ ತಿಂದು ಗೆದ್ದ ಮುದ್ದೆ ಮ್ಯಾನ್ ಕೂಡ ಈ ಬಾರಿ ಬಾಕಿಯಾಗಿದ್ರು. ಇನ್ನು ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಮೇಕೆ, ನಾಟಿ ಕೋಳಿಗಳನ್ನ ಉಡುಗೊರೆಯಾಗಿ ನೀಡಲಾಯಿತು. ಕೊಡಗಿನಲ್ಲಿ ಕಳ್ಳತನ ಪ್ರಕರಣ ಹೆಚ್ಚಾಗ್ತಾನೇ ಇದೆ. ಸುಂಟಿಕೊಪ್ಪ ಸಮೀಪ ನಾಕೂರು ಗ್ರಾಮದಲ್ಲಿ ರಾತ್ರಿ ಕಳ್ಳನೊಬ್ಬ ಬಂದು ಒಣಗಲು ಹಾಕಿದ್ದ ಕಾಳು ಮೆಣಸನ್ನ ಕಳವು ಮಾಡಿದ್ದಾನೆ. ಗ್ರಾಮದ ನರೇಂದ್ರ ಎಂಬುವರ ಕಣದಿಂದ ಕರಿಮೆಣಸು ಕಳ್ಳತನವನ್ನ ಮಾಡಿದ್ದಾನೆ. 2 ಚೀಲ ಕರಿಮೆಣಸು ಎಗರಿಸಿ ಕಳ್ಳ ಪರಾರಿಯಾಗಿದ್ದಾನೆ.
ಎತ್ತಕ್ಕಾಗಲ್ಲಪ್ಪ, ಅದೆಲ್ಲ ഒരു 50 kg 50 ಅಲ್ಲ, 50 kg ಅದು.
ಎತ್ತಿದ್ದಾನೆ ಮತ್ತೆ ತೂಕ ಇರುತ್ತಲ್ಲ.
ಇನ್ನೊಂದು ತುಂಬಿಸಿಟ್ಟಿದ್ದಾನೆ ಇಲ್ಲಿ.
ಹಾಂ, ಇದಾಗ ಮೂರು ಚೀಲ ಹೋಯ್ತಾ ಅಂತ.
ಹಾಂ,
ಮೂರು ಚೀಲ ಫಸ್ಟ್ ಒಂದು ಹೋಯ್ತಲ್ಲ.
ಹಾಂ, ಎರಡು ಮೂರು ಚೀಲ ಹೋಯ್ತು. ಅದೇ രണ്ടെണ്ണം ഒന്ന് പോയി ഫസ്റ്റ്, ഇത് രണ്ടാമത്തെ, ഇനി ഒന്ന് നിറച്ച് വെച്ചിട്ടുണ്ട്.
ಇವನಲ್ಲ ಕುನ್ನಂಡ ಮೋನಲ್ಲ.
കുഞ്ഞൻ്റെ മകനും അങ്ങനെ.
ಉಂಟಾ ಕಾಲು?
ಅಷ್ಟು ಎತ್ತಕ್ಕಾಗಲ್ಲಪ್ಪ, ಅದೆಲ್ಲ ഒരു 50 kg 50 ಅಲ್ಲ, 50 kg ಅದು.
ಎತ್ತಿದ್ದಾನೆ ಮತ್ತೆ ತೂಕ ಇರುತ್ತಲ್ಲ.
ಇನ್ನೊಂದು ತುಂಬಿಸಿಟ್ಟಿದ್ದಾನೆ ಇಲ್ಲಿ.
ಹಾಂ, ಇದಾಗ ಮೂರು ಚೀಲ ಹೋಯ್ತಾ ಅಂತ.
ಹಾಂ.
ಮೂರು ಚೀಲ ಫಸ್ಟ್ ಒಂದು ಹೋಯ್ತಲ್ಲ.
ಹಾಂ, ಎರಡು ಮೂರು ಚೀಲ ಹೋಯ್ತು. ಅದೇ രണ്ടെണ്ണം ഒന്ന് പോയി ഫസ്റ്റ്, ഇത് രണ്ടാമത്തെ, ഇനി ഒന്ന് നിറച്ച് വെച്ചിട്ടുണ്ട്.
ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅದ್ದೂರಿಯಾಗಿ ರೋಡ್ ಶೋ ಅನ್ನ ಮಾಡಿದ್ರು. ಜಬಲ್ಪುರ ಬಿಜೆಪಿ ಅಭ್ಯರ್ಥಿ ಆಶೀಶ್ ದುಬೆ ಪರ ಮತಯಾಚಿಸಿದ್ರು. ಇನ್ನು ರೋಡ್ ಶೋದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಎಲ್ಲೆಲ್ಲೂ ಮೋದಿ ಮೋದಿ ಎಂಬ ಘೋಷಣೆಗಳು ಮೊಳಗಿದ್ವು.